Hello ವೀಕ್ಷಕರೇ, welcome to Harsha Sita channel. ನಾನು ಹರ್ಷಿತಾ. ಮನೆಯಲ್ಲೇ ಶಾವಿಗೆ ಉಪ್ಪಿಟ್ಟು ದಿಢೀರಂತ ನೆಂಟರು ಬಂದಾಗ ಹೇಗೆ ಮಾಡೋದು ಬನ್ನಿ ನೋಡೋಣ. ಫಸ್ಟಿಗೆ ಸ್ಟವ್ ಹಚ್ಚಿ ನಂತರ ಪಾತ್ರೆನ ಇಟ್ಟು ಅದಕ್ಕೆ ನಾನಿಲ್ಲಿ 3/4 ಲೀಟ್ರಷ್ಟು ನೀರನ್ನ ತಗೋತಿದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ಕುದೀತಾ ಇರೋ ನೀರಿಗೆ 1 ಸ್ಪೂನ್ನಷ್ಟು ಎಣ್ಣೆನ ಹಾಗೂ ಅರ್ಧ ಸ್ಪೂನ್ನಷ್ಟು ಉಪ್ಪು ಅಂದರೆ ಸಾಲ್ಟ್ನ ನಾನಿಲ್ಲಿ ತಗೋತಿದ್ದೀನಿ. ಶಾವಿಗೆ ಉಪ್ಪಿಡಿದ್ರೆ ನೀವು ಮಾಡಬೇಕಾದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಡುಗೆ. ನಾನಿಲ್ಲಿ ಅದೇ ರೀತಿ ಅಕ್ಕಿ ಶಾವಿಗೆನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಮಾರ್ಕೆಟಲ್ಲಿ ರಾಗಿ ಶಾವಿಗೆ, ಗೋಧಿದು ಹಾಗೂ ಮೈದಾದು ಕೂಡ ಸಿಗುತ್ತೆ. ನಿಮ್ಗೆ ಯಾವುದು ಪ್ರಿಫರ್ಡೋ ಅದನ್ನು ನೀವು ಚೂಸ್ ಮಾಡಿ. ನಾನಿಲ್ಲಿ ಅಕ್ಕಿ ಶಾವಿಗೆನ ತೊಗೊಂಡಿದ್ದೀನಿ. ಕುದೀತಾ ಇರೋ ನೀರಿಗೆ ಇವೆಲ್ಲವನ್ನು ಹಾಕಿ ಮಿಶ್ರಣವನ್ನು ನೀಟಾಗಿ ನೀರಿನಲ್ಲಿ ಕುದಿಸೋ ಹಾಗೆ ಇಡಬೇಕು. 1-2 ನಿಮಿಷ ಕುದ್ರೆ ಸಾಕು, ಶಾವಿಗೆ ಚೆನ್ನಾಗಿ ಬೆಂದಿರುತ್ತೆ. ಅದಾದಮೇಲೆ ನಿಮ್ಮ ಮನೇಲಿರುವ ಒಂದು ಒಂದ್ರಿನ ಯೂಸ್ ಮಾಡಿಕೊಂಡು ನೀರನ್ನು ಸೋಸ್ಕೊಳ್ಳಿ. ನಂತರ ಒಂದು ಪ್ಯಾನ್ ಇಟ್ಟು ಅಂದರೆ ಬಾಣಲಿ ಇಟ್ಟು ಅದಕ್ಕೆ 4 ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿ ಒಗ್ಗರಣೆ ಹಾಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸಾಸಿವೆ, 1/4 ಸ್ಪೂನ್ನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಕಟುಮ್ ಕಟುಮ್ ಅಂತ ರುಚಿಯಾಗಿ ತಿನ್ನೋದಕ್ಕೆ ಹಾಗೂ ದೇಹಕ್ಕೆ ಪ್ರೋಟೀನ್ ಆಗಿರಲಿ ಅಂತ ಕಡಲೆ ಬೀಜನ ನಾನಿಲ್ಲಿ ಹಾಕೋತಿದ್ದೀನಿ. ನೋಡ್ತಿದ್ರಲ್ಲ, ಇದನ್ನೆಲ್ಲ ನೀಟಾಗಿ ನಾನಿಲ್ಲಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋತಿದ್ದೀನಿ. ಕಡಲೆ ಬೀಜ ಹೊಂಬಣ್ಣ ಬಂದ ನೆಕ್ಸ್ಟ್ ನಾನಿಲ್ಲಿ 5 ಗ್ರೀನ್ ಚಿಲ್ಲಿ ಅಂದರೆ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡೆ. ಅದಾದಮೇಲೆ 10ರಿಂದ 15 ಎಲೆಗಳಷ್ಟು ಕರಿಬೇವಿನ ಸೊಪ್ಪನ್ನು ನಾನಿಲ್ಲಿ ಹಾಕ್ಕೊಂಡೆ. ಹಾಗೆ 2 ಹೆಚ್ಚಿಟ್ಟಿದ್ದ ಈರುಳ್ಳಿಯನ್ನು ನಾನಿಲ್ಲಿ ಹಾಕೋತಿದ್ದೀನಿ. ಬೆಳಗ್ಗೆ ಪಟ್ ಅಂತ ಕೂಡ ಮಕ್ಕಳಿಗೆ ಬ್ರೇಕ್ಫಾಸ್ಟ್ಗೆ ಮತ್ತು ಲಂಚ್ಗೆ ಎಲ್ಲ ಕೂಡ ನಾವು ಇದನ್ನು ರೆಡಿ ಮಾಡ್ಬೋದು. ಹಾಗೆ ನಾನಿಲ್ಲಿ ಬೀನ್ಸ್ 10ರಿಂದ 12 ಒಳಗಡೆ ಬೀನ್ಸ್ನ ನಾನಿಲ್ಲಿ ತೊಗೊಂಡು ಹಾಕ್ಕೊಂಡೆ. ಹಾಗೆ ಕ್ಯಾರೆಟ್ ಅರ್ಧ ಕ್ಯಾರೆಟ್ ಅಷ್ಟು ತೊಗೊಂಡೆ ಮತ್ತು ಅರ್ಧ ಕ್ಯಾಪ್ಸಿಕಮ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡಿಕೊಂಡೆ. ನೆಕ್ಸ್ಟ್ ಇದನ್ನು ಮಿಕ್ಸ್ ಮಾಡಿ ನಂತರ ನಾನಿಲ್ಲಿ ಹಾಫ್ ಸ್ಪೂನ್ನಷ್ಟು ಸಾಲ್ಟನ್ನ ತಗೋತಿದ್ದೀನಿ. ರುಚಿ ನಾವು ಶಾವಿಗೆಗೆ ಹಾಕಿದ್ರಿಂದ ಇಲ್ಲಿ ತರಕಾರಿ ಮತ್ತು ಈ ಈರುಳ್ಳಿ ಏನು ಫ್ರೈ ಆಗೋಗೋದಕ್ಕೆ ಮತ್ತು ಅದು ಎಷ್ಟು ರುಚಿ ಬೇಕು ಅನ್ನೋದನ್ನು ನೋಡ್ಕೊಂಡು ಹಾಕ್ಕೋಬೇಕು. ಹಾಗಾಗಿ ನಾನಿಲ್ಲಿ ಹಾಫ್ ಸ್ಪೂನ್ ತೊಗೊಂಡೆ, ಸಾಕಾಗುತ್ತೆ ಅಂತ ಹೇಳಿ. ನೋಡ್ತಿದ್ರಲ್ಲ ಎಷ್ಟು ನೀಟಾಗಿ ಫ್ರೈ ಮಾಡ್ಕೋತಿದ್ದೀನಿ. ನೀಟಾಗಿ ಉಪ್ಪು ಎಲ್ಲ ತರಕಾರಿಗಳಿಗೂ ಹಿಡಿಯೋ ರೀತಿ ನೀಟಾಗಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಆ ತರಕಾರಿ ಘಮ ಮೂಗಿಗೆ ಬಂದ ತಕ್ಷಣ, ಬೆಂದಿದೆ ಅಂತ ತಕ್ಷಣ ಬಾಯ್ಲ್ಡ್ ಆಗಿದ್ದಂಥ ಶಾವಿಗೆ ಏನಿತ್ತು ಅದನ್ನು ನಾನಿಲ್ಲಿ ಬಾಣಲಿಗೆ ಆ್ಯಡ್ ಮಾಡ್ಕೋತಿದ್ದೀನಿ. ನೋಡ್ತಾ ಇದ್ರಲ್ಲ ಎಷ್ಟು ಉದುದ್ರು ಆಗಿದೆ, ಚೆನ್ನಾಗಿದೆ ಅಂತ ಹೇಳಿ. ಅದ್ರ ಮೇಲೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕೋತಿದ್ದೀನಿ. ನೀವು ಕೂಡ ಇದೇ ರೀತಿ ಮಾಡಿ, ಇದರಿಂದ ಪಟ್ ಅಂತ ಬೇಗ ಮಾಡ್ಕೋಬೋದು ಹಾಗೂ ರುಚಿಯಾಗೂ ಇರುತ್ತೆ ತಿನ್ನೋದಕ್ಕೆ. ಮತ್ತು ನಿಮ್ಮ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಯಾಕೆಂದರೆ ಈಗೆಲ್ಲ ನೂಡಲ್ಸ್, ಮ್ಯಾಗಿ ಇದನ್ನೆಲ್ಲ ತಿನ್ನುವಂಥ ಮಕ್ಕಳಿಗೆ ಮನೆಯಲ್ಲೇ ಹೀಗೆ ಅಕ್ಕಿ ಶಾವಿಗೆಯಿಂದ ಮಾಡಿಕೊಟ್ರೆ ಅವ್ರು ಕೂಡ ತುಂಬ ಚೆನ್ನಾಗಿರ್ತಾರೆ, ಚೆನ್ನಾಗಿ ತಿಂತಾರೆ ಕೂಡ. ಹೌದು, ಹೆಲ್ತ್ಗೂ ತುಂಬ ಒಳ್ಳೆಯದು. ನೋಡ್ತಾ ಇದ್ರಲ್ಲ ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ ಅಂತ, ಎಷ್ಟು ಉದುದ್ರಾಗಿದೆ ಶಾವಿಗೆ. ಈ ಶಾವಿಗೆನ ಮಿಕ್ಸ್ ಮಾಡಬೇಕಾದ್ರೆ ಸ್ಟವ್ನ ತುಂಬ ಸಣ್ಣ ಮಾಡಿಟ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿಬೋದು ಅಥವಾ ನಿಮ್ಮ ಶಾವಿಗೆ ತುಂಬ ಬಾಯ್ಲ್ಡ್ ಆಗಿಬಿಡ್ಬೋದು. ಹಾಗಾಗಿ ನಾನು ನೀಟಾಗಿ ಇಲ್ಲಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಯಾವುದೇ ಒಂದು ಕೈ ಬಿಡದೇ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರೋದ್ರಿಂದ ತರಕಾರಿ ಮತ್ತು ಆ ಮಿಶ್ರಣ ಏನಿತ್ತು ಅದು ನೀಟಾಗಿ ಶಾವಿಗೆ ಜೊತೆ ಸೆಟ್ ಆಗ್ತಾಯಿದೆ. ತಿನ್ನೋದಕ್ಕೆ ತುಂಬ ಮಜವಾಗಿರುತ್ತೆ ತರಕಾರಿಗಳ ಜೊತೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ತೀನಿ ವೀಕ್ಷಕರೇ. ನೆಂಟರು ಬಂದಾಗ ಪ್ರತಿ ಸಲ ಯಾವಾಗಲೂ ಒಂದೇ ಥರ ಅಡುಗೆ ಮಾಡೋದ್ರ ಬದಲು ಈ ರೀತಿ ತಟ್ಟಂತ ಮಾಡಿಕೊಟ್ರೆ ಅವ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ ಹಾಗೂ ತುಂಬ ಎಂಜಾಯ್ ಮಾಡಿ ತಿಂತಾರೆ ಕೂಡ. ನಿಮಗೂ ಕೂಡ ಟೇಸ್ಟ್ ಬೇಗ ಚೆನ್ನಾಗಿ ಇಷ್ಟ ಆಗುತ್ತೆ ಅಂತ ನಾನು ಹೇಳ್ತೀನಿ. ನೋಡ್ತಾ ಇದ್ರಲ್ಲ ಎಷ್ಟು ನೀಟಾಗಿ ಮಿಕ್ಸ್ ಆಯಿತು ಅಂತ. ಇದನ್ನು ನೀಟಾಗಿ ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ನೆಕ್ಸ್ಟ್ ನೀವು ಪ್ಲೇಟ್ಗೆ ಹಾಕಿ ಸರ್ವ್ ಮಾಡಿ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿ ಜೊತೆ ಕೂತು ತಿನ್ನಿ ಅಂತ ಹೇಳ್ತಾ, ನನ್ನ ಮತ್ತಷ್ಟು ರೆಸಿಪಿಗಳನ್ನ ವೀಡಿಯೋಸ್ನ ನೋಡಬೇಕು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸದಾಗಿ ನೋಡ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you ವೀಕ್ಷಕರೇ.